ಮಕ್ಕಳಿಗೆ, ವಿಶ್ವದ ಎದುರುಗಡೆ ತಂದೆಯನ್ನ ಪ್ರತ್ಯಕ್ಷ ಮಾಡುವಂತಹ ಸರ್ವಿಸೇಬಲ್ ಮಕ್ಕಳಿಗೆ, ನಾಲೆಜ್ಫುಲ್ ಮಕ್ಕಳಿಗೆ, ಫುಲ್ ಮಕ್ಕಳಿಗೆ ಬಾಪ್ ದಾದಾರವರ ಪ್ರೀತಿಯ ನೆನಪು ಹಾಗೂ ನಮಸ್ತೆ. ವರದಾನ ಇದೆ, ಸಚ್ಚೆ ಸಾಫ್ ದಿಲ್ ಕೆ ಆಧಾರ್ ಸೆ ನಂಬರ್ 1 ದೇನೆ ವಾಲೆ ದಿಲಾರಾಮ್ ಪಸಂದ್ ಭವ. ಬಾಬಾ ಹೇಳ್ತಾರೆ, ಸತ್ಯ ಮತ್ತು ಸ್ವಚ್ಛ ಹೃದಯದ ಆಧಾರದಿಂದ, ಸತ್ಯ ಹಾಗೂ ಸ್ವಚ್ಛ ಹೃದಯದ ಆಧಾರದಿಂದ ನಂಬರ್ 1 ಅವರು ದಿಲಾರಾಮ್ ಪಸಂದ್ ಭವ. ದಿಲಾರಾಮ್ ಯಾರಿದ್ದಾರೆ? ಪರಮಾತ್ಮ. ಅದಕ್ಕೆ ಪರಮಾತ್ಮನಿಗೆ ಪಸಂದ್ ಆಗುವಂಥವರು ಆಗಿರಿ. ಸತ್ಯ ಮತ್ತು ಸ್ವಚ್ಛ ಹೃದಯದ ಆಧಾರದಿಂದ ನಂಬರ್ 1ನಲ್ಲಿ ಬರುವಂಥವರು ಪರಮಾತ್ಮನ ಪಸಂದಾಗಿರಿ. ದಿಲಾರಾಮ್ ಬಾಪ್ ಕೋ ಸಚ್ಚಿ ದಿಲ್ ವಾಲೆ ಬಚ್ಚೆ ಹಿ ಪಸಂದ್ ಹೇ. ದಿಲಾರಾಮ ತಂದೆಗೆ ಸತ್ಯ ಹೃದಯ ಇರುವಂತಹ ಮಕ್ಕಳೇ ಪಸಂದಿದ್ದಾರೆ. ದುನಿಯಾ ಕಾ ದಿಮಾಗ್ ನ ಭೀ ಹೋ, ಲೇಕಿನ್ ಸಚ್ಚಿ ಸಾಫ್ ದಿಲ್ ಹೋ ತೋ ನಂಬರ್ 1 ಲೇ ಲೇಂಗೆ, ಕ್ಯೋಂಕಿ दिमाग तो बाप इतना बड़ा दे देता है जिससे रचयिता को जानने से रचना के आदि मध्य अंत की नॉलेज को जान लेते हो. ಅದಕ್ಕೆ ಬಾಬಾ ಹೇಳ್ತಾರೆ, ಜಗತ್ತಿನವರಂತೆ ಬುದ್ಧಿ ಇಲ್ಲದೇ ಇರ್ಬೋದು, ಜಗತ್ತಿನವರಂತೆ ಬುದ್ಧಿ ಇಲ್ಲದೇ ಇರ್ಬೋದು, ಆದರೆ ಸತ್ಯ ಮತ್ತು ಸ್ವಚ್ಛ ಬುದ್ಧಿ ಇದ್ದಾಗ ನಂಬರ್ 1 ಬರ್ತೀರಿ. ಅನೇಕ ರೂಪದ ಬುದ್ಧಿಯವರಿದ್ದಾರೆ ಜಗತ್ತಿನಲ್ಲಿ, ಅಂಥ ಬುದ್ಧಿ ಇಲ್ಲದೇ ಇರ್ಬೋದು, ಆದರೆ ಎಂಥ ಬುದ್ಧಿ ಇರಲಿ? ಸ್ವಚ್ಛ ಬುದ್ಧಿ ಇರಲಿ, ಸತ್ಯವಾದ ಸ್ವಚ್ಛವಾದ ಹೃದಯ ಇರಲಿ, ಆಗ ನಂಬರ್ 1 ಬರುವಿರಿ. ಯಾಕಂದರೆ ಮನಸ್ಸಿನಲ್ಲಿ ತಂದೆ ಇಷ್ಟೊಂದು ದೊಡ್ಡ ಮನಸ್ಸನ್ನು ಕೊಟ್ಟಿದ್ದಾರೆ, ಇದರಿಂದ ರಚಯಿತನನ್ನು ತಿಳಿದುಕೊಳ್ಳುವಂಥದ್ದು ಹಾಗೂ ಪರಮಾತ್ಮನ ರಚನೆ ಆದಿ ಮಧ್ಯ ಅಂತ್ಯದ ಜ್ಞಾನವನ್ನು ತಿಳಿದುಕೊಳ್ಳುವಂಥವರಿದ್ದೀರಿ. तो ಸಚ್ಚಿ ಸಾಫ್ ದಿಲ್ ಕೆ ಆಧಾರ್ ಸೆ ಹಿ ನಂಬರ್ ಬಂತೆ ಹೇ. ನಂಬರ್ ಬರಬೇಕು ಅಂತಂದರೆ ಸತ್ಯವಾದ ಸ್ವಚ್ಛ ಬುದ್ಧಿಯಿಂದಲೇ ನಂಬರ್ ಬರ್ತದೆ. ಅದಕ್ಕೆ ಬಾಬಾ ಹೇಳ್ತಾರೆ, ಸೇವಾ ಕೆ ಆಧಾರ್ ಸೆ ನಹಿ, ಸೇವೆಯ ಆಧಾರದಿಂದ ಅಲ್ಲ. ಸಚ್ಚೆ ದಿಲ್ ಕಿ ಸೇವಾ ಕಾ ಪ್ರಭಾವ ದಿಲ್ ತಕ್ ಪಹುಂಚ್ತಾ ಹೈ. ಸತ್ಯವಾದಂತಹ ಹೃದಯದಿಂದ ಸೇವೆ ಮಾಡಿರುವಂಥದ್ದು ಹೃದಯದವರೆಗೆ ತಲುಪ್ತದೆ. ಮನಸ್ಸಿನಿಂದ ಮಾಡಿರೋದು ಮನಸ್ಸಿನವರೆಗೆ ತಲುಪ್ತದೆ, ಶಬ್ದದಿಂದ ಹೇಳಿರೋದು ಕಿವಿವರೆಗೆ ಮಾತ್ರ ತಲುಪ್ತದೆ. ಅದಕ್ಕೆ ಬಾಬಾ ಹೇಳ್ತಾರೆ, ಸಚ್ಚ ಹೃದಯದ ಸೇವೆಯ ಪ್ರಭಾವ ಹೃದಯದವರೆಗೆ ತಲುಪ್ತದೆ. ದಿಮಾಕ್ ವಾಲೆ ನಾಮ್ ಕಮಾತೆ ಹೇ, ದಿಲ್ ವಾಲೆ ದುವಾಯೆ ಕಮಾತೆ ಹೇ. ಏನಂತ ಹೇಳ್ತಾರೆ ಬಾಬಾ? ದಿಮಾಕ್ ವಾಲೆ ನಾಮ್ ಕಮಾತೆ ಹೇ. ಬುದ್ಧಿ ಇರುವಂಥವ್ರು ಏನು ಮಾಡ್ತಾರೆ?
ಹೆಸರು ಪ್ರಸಿದ್ಧಿಯನ್ನು ಪಡೀತಾರೆ, ಹೆಸರನ್ನು ಗಳಿಸ್ತಾರೆ. ಆದರೆ ದಿಲ್ ವಾಲೆ ದುವಾಯೆ ಕಮಾತೆ ಹೇ. ಯಾರು ಹೃದಯದಿಂದ ಸೇವೆ ಮಾಡ್ತಾರೆ ಅವರು ಆಶೀರ್ವಾದದ ಗಳಿಕೆ ಮಾಡ್ಕೊಳ್ತಾರೆ. ಈಗ ಏನು ಗಳಿಕೆ ಮಾಡ್ಕೋಬೇಕಾಗಿದೆ ರೀ? ಹೆಸರು ಗಳಿಕೆ ಮಾಡ್ಕೊಳ್ಳೋದು ಹೇಳೋದಿಲ್ಲ ಬಾಬಾ. ಏನು ಹೇಳ್ತಾರೆ? ಆಶೀರ್ವಾದದ ಗಳಿಕೆ ಮಾಡ್ಕೊಳ್ರಿ. ಯಾವಾಗ ಹೃದಯದಿಂದ ಮನಸಾರೆ ಸ್ವಚ್ಛ ಸ್ಪಷ್ಟ ಶುದ್ಧ ಬುದ್ಧಿಯಿಂದ ಮಾಡ್ತೀರಿ, ಸತ್ಯ ಹೃದಯದಿಂದ ಸೇವೆ ಮಾಡ್ತೀರಿ, ಅಲ್ಲಿ ನೀವು ಆಶೀರ್ವಾದದ ಗಳಿಕೆಯನ್ನು ಮಾಡ್ಕೊಳ್ತೀರಿ. ಸ್ಲೋಗನ್ ಇದೆ, ಸರ್ವಕ್ಕೆ ಪ್ರತಿ ಶುಭ ಚಿಂತನ್ और ಶುಭ ಭಾವನಾ ರಖನಾ ಹಿ ಸಚ್ಚಾ ಪರೋಪಕಾರ ಹೇ. ಎಲ್ಲರ ಪ್ರತಿಯಾಗಿ ಶುಭ ಚಿಂತನೆ ಹಾಗೂ ಶುಭ ಕಾಮನೆಯನ್ನು ಇಡುವುದೇ ಸತ್ಯವಾದ ಪರೋಪಕಾರ ಆಗಿದೆ. ಎಲ್ಲರ ಪ್ರತಿಯಾಗಿ, ಯಾರೇ ಇರಲಿ, ಎಂಥವರೇ ಇರಲಿ, ಎಲ್ಲರ ಪ್ರತಿಯಾಗಿ ಶುಭ ಚಿಂತನೆ ಇರಲಿ, ಶುಭ ಭಾವನೆ ಇರಲಿ, ಇದೇ ಎಲ್ಲಕ್ಕಿಂತ ದೊಡ್ಡ ಪರೋಪಕಾರ ಆಗಿದೆ, ಸತ್ಯವಾದ ಪರೋಪಕಾರ ಆಗಿದೆ. ಅವ್ಯಕ್ತ ಇಶಾರೆ ಇದೆ, ಸಹಜ ಯೋಗಿ ಬನನಾ ಹೈ ತೋ ಪರಮಾತ್ಮ ಪ್ಯಾರ್ ಕೆ ಅನುಭವಿ ಬನೋ. ಸಹಜ ಯೋಗಿ ಆಗಬೇಕು ಅಂದರೆ ಪರಮಾತ್ಮನ ಪ್ರೀತಿಯ ಅನುಭವಿ ಆಗಿರಿ. जो बच्चे परमात्मा प्यार में सदा लवलीन है, खोए हुए रहते हैं, उनकी झलक और फलक अनुभूति की किरणें इतनी शक्तिशाली होती है जो कोई भी समस्या समीप आना तो दूर, लेकिन आंख उठाकर भी नहीं देख सकती। उन्हें कभी भी किसी प्रकार की मेहनत हो नहीं सकता। ಅದಕ್ಕೆ ಬಾಬಾ ಹೇಳ್ತಾರೆ, ಯಾವ ಮಕ್ಕಳು ಪರಮಾತ್ಮನ ಪ್ರೀತಿಯಲ್ಲಿ ಸದಾ ಲವಲೀನ ಇದ್ದಾರೋ, ಯಾವ ಮಕ್ಕಳು ಪರಮಾತ್ಮನ ಪ್ರೀತಿಯಲ್ಲಿ ಲವಲೀನಿದ್ದಾರೋ, ಮುಳುಗಿದ್ದಾರೋ, ಅವರ ಝಲಕ್ ಮತ್ತು ಫಲಕ್ ಅನುಭೂತಿಯ ಕಿರಣಗಳು ಇಷ್ಟೊಂದು ಶಕ್ತಿಶಾಲಿಯಾಗಿರ್ತವೆ. ಅವರ ಸಮೀಪ ಯಾವುದೇ ಸಮಸ್ಯೆ, ಅವರ ಸಮೀಪ ಅಂತೂ ಬರುವುದಂತೂ ದೂರ, ಆದರೆ ಕಣ್ಣೆತ್ತಿನೂ ಕೂಡ ನೋಡುವುದಿಲ್ಲ. ಅಂದರೆ ಸಮಸ್ಯೆ ಅನ್ನುವಂಥದ್ದು ನೋಡುವುದೂ ಇಲ್ಲ. ಅವರಿಗೆ ಎಂದಿಗೂ ಯಾವುದೇ ಪ್ರಕಾರದ ಪರಿಶ್ರಮದ ಅನುಭವ ಆಗುವುದಿಲ್ಲ. ಯಾಕಂದರೆ ಸತ್ಯವಾದಂತಹ ಪರಮಾತ್ಮನ ಪ್ರೀತಿಯಲ್ಲಿ ಮುಳುಗಿದಾಗ ಅಲ್ಲಿ ಪರಿಶ್ರಮದ ಅನುಭವ ಅವರಿಗೆ ಆಗುವುದಿಲ್ಲ. ಸಮಸ್ಯೆ ಬರುವುದಂತೂ ದೂರ ಉಳಿತು, ಅದರ ಸಮಸ್ಯೆ ಕಣ್ಣೆತ್ತಿನೂ ಕೂಡ ನೋಡುವುದಿಲ್ಲ ಅಂತ ಹೇಳ್ತಾರೆ. ಓಂ ಶಾಂತಿ.